ಕಾಗೋಡು ತಿಮ್ಮಪ್ಪ ಸಾಹೇಬರಿಗೆ ನಮಸ್ಕಾರ. ಇದು ನನ್ನ ಸೊಗತದ ಮಾತುಗಳು. ನನಗೆ ಗೊತ್ತು ಈ ವಿಡಿಯೋ ನಿಮಗೆ ತಲುಪಲಾರದೇನೋ, ಆದರೆ ನಿಮ್ಮನ್ನ ಪ್ರೀತಿಸಿಕೊಳ್ಳುತ್ತಾ, ನಿಮ್ಮ ಸಿದ್ಧಾಂತಗಳನ್ನು ಪ್ರೀತಿಸುತ್ತಾ, ನಿಮ್ಮ ನಿಖರವಾದ ಬದ್ಧತೆಯ ಜನಸಾಮಾನ್ಯರ ಬಗೆಯ ಆಂತರಿಕ ಅಮ್ಮನಂತಹ ಕಾಳಜಿಯನ್ನು ನೋಡಿ ನೋಡಿಕೊಂಡು ಬಂದಿರತಕ್ಕಂತಹ ನನಗೆ, ನಮಗೆ, ನಿಮ್ಮ ಜೊತೆಗೆ ಈ ಕ್ಷಣ ನನಗೆ ಮಾತಾಡಬೇಕು ಅಂತ ಅನಿಸಿದೆ. ನನ್ನ ಬಳಿ ಒಂದು ಆಹ್ವಾನ ಪತ್ರಿಕೆ ಬಂದಿದೆ. ಆ ಆಹ್ವಾನ ಪತ್ರಿಕೆಯಲ್ಲಿ ನಿಮಗೆ ನಿಮ್ಮ ಸಾಗರದಲ್ಲಿ ಅಭಿನಂದನೆ, ನಾಗರಿಕ ಸನ್ಮಾನ ಎನ್ನುವ ತಲೆಬರಹ ಹೊತ್ತಿದೆ. ನಾನು ಕೂಡ ನಿರೀಕ್ಷೆ ಮಾಡ್ತಾ ಇದ್ದೆ ನಮ್ಮ ಸಾಹೇಬರಿಗೆ, ಅದರಲ್ಲೂ ದೇವರಾಜ ಅರಸು ಪ್ರಶಸ್ತಿ ಬಂದಿರುವ ಈ ಹೊತ್ತು, ತಮ್ಮ ಬದುಕಿನ ಅತ್ಯ ಅತ್ಯಂತ ನಿರ್ಣಾಯಕವಾದ ಇಳಿಸಂಜೆಯನ್ನ ನೋಡುತ್ತಿರುವ ಈ ಇಳಿಸಂಜೆಯಲ್ಲೂ ಅತ್ಯಂತ ಚೈತನ್ಯದಾಯಕವಾಗಿರುವಂತಹ ಜೀವನ ಕ್ರಮವನ್ನು ರೂಢಿಸಿಕೊಂಡಿರುವ ನಿಮಗೆ, ಅದರಲ್ಲೂ ಸಾಗರದ ನೆಲಕ್ಕೆ ವಿಳಾಸ ತಂದ, ಸಾಗರದ ಐತಿಹಾಸಿಕ ಚಳುವಳಿಯ ಒಂದರ ಬಹುಮುಖ್ಯ ಮೈಲುಗಲ್ಲಾದ, ಯಾವ ಕನಸನ್ನ, ಯಾವ ಆಶಯವನ್ನ ಈ ದೇಶದ ಸಂವಿಧಾನವು ಹೊಂದಿದೆಯೋ ಆ ಸಂವಿಧಾನದ ಆಶಯವನ್ನ ಅಂತರಂಗದಲ್ಲಿ ತುಂಬಿಕೊಂಡು ನಿಮಗೆ ಅಧಿಕಾರ ಸಿಕ್ಕಾವಾಗಲೆಲ್ಲ ಇಲ್ಲದವರ ಪರವಾಗಿ, ಮುಖ್ಯವಾಗಿ ಉತ್ಪಾದನಾ ಸಿದ್ಧಾಂತದ ಭೂಮಿಯ ಭಾಗವಾಗಿ ತಾವು ನಡೆದುಕೊಂಡಿರುವ ಬದ್ಧತೆ, ತಾವು ತಂದಿರುವ ಸುಧಾರಣೆ, ಅದರಲ್ಲೂ ಕಾಗೋಡು ಚಳುವಳಿಯಂತಹ ನಿರ್ಣಾಯಕ ಭೂ ಚಳುವಳಿಗೆ ಒಂದು ತಾರ್ಕಿಕ ಅಂತ್ಯವನ್ನ ಕೊಡುವುದರ ಭಾಗವಾಗಿ ತಾವು ನೀಡಿರುವಂತಹ ಸೇವೆಯ ಕಾರಣದಿಂದಲೇ ನಿಮ್ಮನ್ನ ಜನ ಕಾಗೋಡು ಅಂತ ಕರೀತಾರೆ. ಆ ಕಾರಣದಿಂದ ನಾನು ಭಾವಿಸಿದ್ದೆ, ನಾನು ನಿರೀಕ್ಷೆ ಮಾಡಿದ್ದೆ ನಿಮಗೊಂದು ನಾಗರಿಕ ಸನ್ಮಾನ. ಯಾರು ನಿಮ್ಮಿಂದ ಅಂಗಿಯನ್ನ ಪಡೆದರೋ, ಅನ್ನವನ್ನ ಪಡೆದರೋ, ಅಕ್ಷರವನ್ನ ಪಡೆದರೋ, ಅವಕಾಶವನ್ನು ಪಡೆದರೋ, ಹೀಗೆ ಹಲವು ಆಯಾಮದಲ್ಲಿ ಕೆಲವು ಕಳೆದ ನಲವತ್ತು ವರ್ಷಗಳಿಂದ ನಿಮ್ಮ ಕಾರಣದಿಂದ ಯಾರ್ಯಾರಿಗೆ ಏನೆಲ್ಲ ಅವಕಾಶಗಳು, ಭೂಮಿಯ ಹಕ್ಕುಪತ್ರದಿಂದ ಹಿಡಿದು ಹೀಗೆ ಸಾಗುವ ದಾರಿ, ಅನ್ನ ನೀರು ನೆರಳು ಭಾಗವಾಗಿ ಸಾಗಬಹುದಾದ ದಾರಿಯಲ್ಲಿ ನಿಮ್ಮಿಂದ ಏನೆಲ್ಲ ದಕ್ಕಿದೆಯೋ ಅವರೆಲ್ಲರೂ ನಿಮ್ಮನ್ನ ಸಾಗರದ ಬೀದಿಯಲ್ಲಿ ಒಂದು ನಾಗರಿಕ ಸನ್ಮಾನಕ್ಕೆ ಅಣಿಗೊಳಿಸುತ್ತಾರೆ ಎಂದು ಬಹಳ ನಿರೀಕ್ಷೆಯಿಂದ ನಾನು ಕಾದಿದ್ದೆ ಸರ್. ಆ ಕಾರ್ಯಕ್ರಮಕ್ಕೆ ಆ ಕಾರ್ಯಕ್ರಮ ಬಹುಶಃ ಈ ಜಿಲ್ಲೆಯ, ಈ ರಾಜ್ಯದ ಒಂದು ಹೆಗ್ಗುರುತಾಗುತ್ತದೆ ಎಂದು ನಾನು ಭಾವಿಸಿದ್ದೆ. ಬಹಳ ಮುಖ್ಯವಾಗಿ ಸರ್, ಬಹಳ ಮುಖ್ಯವಾಗಿ ರಾಜ್ಯದ ಮುಖ್ಯಮಂತ್ರಿ ಬರಬಹುದು, ನಿಮಗೆ ಅಭಿನಂದನೆ ಹೇಳುವವರು ಅಥವಾ ಆ ವೇದಿಕೆಯಲ್ಲಿ ನಿಮ್ಮ ಅತಿ ದೀರ್ಘ ಕಾಲದ ಗೆಳೆಯ, ಈಗ ಎ I C ಸಿಯ ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ ಖರ್ಗೆಯವರು ಬರಬಹುದು, ರಾಜ್ಯದ ಸಮಾಜವಾದಿ ಮುಖ್ಯಮಂತ್ರಿ ಎಂದು ಕರೆದುಕೊಳ್ಳುವ, ಜೂನಿಯರ್ ಅರಸು ಎಂದೂ ಕರೆದುಕೊಳ್ಳುವ ಭಾಗ್ಯಗಳ ಸಿದ್ದರಾಮಯ್ಯ ಸರ್ ಬರಬಹುದು. ಹಾಗೊಂದು ಇಡೀ ರಾಜ್ಯಕ್ಕೆ ದಿಕ್ಸೂಚಿಯಾಗಿರುವಂತಹ ಬದಲಾವಣೆಗೆ, ಬೆಳವಣಿಗೆಗೆ ಹೀಗೊಂದು ಕಾರ್ಯಕ್ರಮ ಆಗಬಹುದು ಎಂದು ನಾನು ಕಾದಿದ್ದೆ ಸರ್. ಆದರೆ ಆಹ್ವಾನ ಪತ್ರಿಕೆ ಬಂದ ನಂತರ ನನಗೆ ನೀವು ನಿಮ್ಮ ಅರವತ್ತರ ವಯದಲ್ಲಿ, ಎಪ್ಪತ್ತರ ವಯದಲ್ಲಿ ಈ ಆಹ್ವಾನ ಪತ್ರಿಕೆಯನ್ನೇನಾದರೂ ನಿಮ್ಮ ಬಳಿ ತಂದಿದ್ದರೆ, ಈಗ ನೀವ್ಯಾಕೆ ಈ ಕಾರ್ಯಕ್ರಮಕ್ಕೆ ಒಪ್ಪಿಕೊಂಡಿರಿ, ಈ ಬಗ್ಗೆ ನಾನು ಮಾತಾಡುವುದಿಲ್ಲ. ವಯೋಸಹಜವಾದ, ಕೌಟುಂಬಿಕವಾದ ಬೇರೆ ಬೇರೆ ಕಾರಣಗಳು ನಿಮ್ಮ ಎದುರಿಗೆ ಇರಬಹುದು ಎಂದು ನಾನು ಭಾವಿಸುತ್ತೇನೆ. ಸರಿ ಹೊತ್ತಿನಲ್ಲಿ ನಾವಿದ್ದೇವಲ್ಲ, ನಿಮ್ಮಿಂದ ಆಕಾರ ಪಡೆದವರು, ನಿಮ್ಮಿಂದ ಅಸ್ತಿತ್ವ ಪಡೆದವರು, ಅವಕಾಶ ಪಡೆದವರು, ನಾವು ಜೋಭದ್ರರಾಗಿದ್ದೇವೆ ಸರ್. ಒಪ್ಕೋಬಿಡ್ತೀನಿ, ನಾವು ಜೋಭದ್ರರಾಗಿದ್ದೇವೆ. ನಮಗೆ ನಾವು ಪಡೆದಿದ್ದೇನು ಎಂಬುದೇ ಗೊತ್ತಿಲ್ಲ, ನಾವು ಪಡೆದಿದ್ದೇನು ಎಂಬುದೇ ಗೊತ್ತಿಲ್ಲ. ಹಾಗಿರುವಾಗ ನೀವ್ಯಾಕೆ ಒಪ್ಪಿಕೊಂಡಿರಿ ಎನ್ನುವ ಪ್ರಶ್ನೆ ನನ್ನದಲ್ಲ. ಆದರೆ ಅಕಸ್ಮಾತ್ ಏನಾದರೂ ತಮ್ಮ ಅರವತ್ತೈದರ ವಯಸ್ಸಿನಲ್ಲಿ, ಅರವತ್ತರ ವಯಸ್ಸಿನಲ್ಲಿ ನಿಮ್ಮ ಎದುರಿಗೆ ಈ ಆಹ್ವಾನ ಪತ್ರಿಕೆಯನ್ನು ತಂದಿಟ್ಟಿದ್ದರೆ ಖಂಡಿತವಾಗಿಯೂ ನೀವು ಒಪ್ಪಿಕೊಡ್ತಿರ್ಲಿಲ್ಲ ಸರ್. ಯಾರ ಇದನ್ನು ಮಾಡಿದರು? ಕಾರ್ಯಕ್ರಮ ಆಯೋಜನೆ ಮಾಡಿದಾರೆ ಯಾರ? ಏನವರು? ಯಾಕೆ ಅಲ್ಲ, ಇದು ಹೇಗ ಇದು ಅಂತ ನೀವು ಕೇಳೇ ಕೇಳುತ್ತಿದ್ದೀರಿ ಸರ್. ನನಗೆ ಈ ಆಹ್ವಾನ ಪತ್ರಿಕೆ ನೋಡಿದವಾಗ ಹಾಗೆನ್ನಿಸಿತು. ಅದಕ್ಕೂ ಕಾರಣವಿದೆ. ನೀವು ಭೂಮಿಯ ಕಾರಣಕ್ಕೆ, ಭೂಮಿಯನ್ನು ಉಳ್ಳದವರ ಪರವಾಗಿ, ಇಲ್ಲದವರ ಪರವಾಗಿ ಧ್ವನಿ ಎತ್ತಿರುವವರು. ನೀವು ಸಾಮಾಜಿಕ ನ್ಯಾಯಕ್ಕೆ ಬದ್ಧವಾಗಿರ್ತಕ್ಕಂಥವರು. ನೀವು ಎಂದಿಗೂ ಕೂಡ ಜೀವನ ತುದಿ ತನಕ ಸೈದ್ಧಾಂತಿಕವಾಗಿ ರಾಜಿ ಆಗದೆ ಇರ್ತಕ್ಕಂಥವ್ರು. ಅದಕ್ಕೋಸ್ಕರನೇ ನೀವು ನನಗೆ ಇಷ್ಟ. ಸಲ್ಯೂಟ್ ಕಾಮ್ರೇಡ್ ಅಂತ ಹೇಳ್ತೇನೆ ಅತ್ಯಂತ ಗೌರವದಿಂದ, ಅತ್ಯಂತ ಹೆಮ್ಮೆಯಿಂದ. ನಮ್ಮ ಕರ್ತವ್ಯವನ್ನು ನಾವು ಮಾಡಲಾರದೆ ಹೋದೆವು ಅನ್ನುವಂತಹ ದುಃಖ, ನೋವು, ಬೇಸರ, ಪಾಪ ಪ್ರಜ್ಞೆಯ ನಡುವೆಯೂ ಕೂಡ ನಮಗೆ ನೀವೆಂದರೆ ಹೆಮ್ಮೆ. ಈ ಕಾಲದ ನಡುವೆ, ದುರ್ಗಮ ಕಾಲದ ನಡುವೆ ನೀವು ಕ್ರಮಿಸಿ ಬಂದಿರತಕ್ಕಂಥ ಹಾದಿ ಅದು ಯಾವತ್ತೂ ಕೂಡ ನ್ಯಾಯದ ಪರವಾಗಿತ್ತು, ಅನ್ಯಾಯದ ವಿರುದ್ಧವಾಗಿತ್ತು, ಭೂಮಿಯ ಗೇಣಿದಾರರ ಪರವಾಗಿತ್ತು. ನ್ಯಾಯದ ನ್ಯಾಯವನ್ನು ಪಡೀಲಿಕ್ಕೆ ಯಾರ್ಯಾರು ಹಪಿಸುತ್ತಾ ಇದ್ದಾರೋ, ಯಾರು ಅನ್ಯಾಯಕ್ಕೊಳಗಾಗಿದ್ದಾರೋ ಅವರ ಪರವಾಗಿತ್ತು. ಬಹಳ ಮುಖ್ಯವಾಗಿ ಕೋಮುವಾದದ ವಿರುದ್ಧವಾಗಿತ್ತು. ಪ್ರಶ್ನೆ ಇಲ್ಲ, ನೀವೆಂದರೆ ನೇರ ನುಡಿ. ಅದೇ ಕಾರಣಕ್ಕೆ ರಾಜಕೀಯವಾಗಿ ನಿಮಗೆ ಹಿಂದೆ ಹಿಂದೇಟುಗಳಾಗಿರಬಹುದು, ಸೋಲುಗೆಲುವುಗಳು ಕಂಡಿರಬಹುದು. ರಾಜಕೀಯವಾಗಿರ್ತಕ್ಕಂತಹ ವಿಪ್ಲವಗಳ ನಡುವೆಯೂ ಕೂಡ ನೀವು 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 ನಿಮ್ಮ ಸ್ಥಿರವಾಗಿ ನಿಮ್ಮ ನಿಮ್ಮ ನಿಲುವಿಗೆ ಅಂಟಿಕೊಂಡವರು. ಆ ಕಾರಣಕ್ಕೆ ನೀವು ಕಾಗೋಡು. ನನ್ನ ಪ್ರಶ್ನೆ ಇರುವುದು, ಸಾಗರದಲ್ಲಿ ಹಾಗೊಂದು ಕಾರ್ಯಕ್ರಮ ಮತ್ತಾರಿಗೆ ಗೌರವ ಸಲ್ಲಿಸಬೇಕಾಗಿತ್ತು? ನಾಗರಿಕ ಸನ್ಮಾನಕ್ಕೆ ಬೇರೆಯವರು ಅರ್ಹರು ಅರ್ಹರಲ್ಲವೋ ಅವೆಲ್ಲವೂ ನನ್ನ ಪ್ರಶ್ನೆಯಲ್ಲ. ಅರ್ಹರಿದ್ದಿರಬಹುದು, ಆದರೆ ನಿಮ್ಮ ವೇದಿಕೆಯಲ್ಲಿ ನೀವೊಬ್ಬರೇ ಇದಕ್ಕೆ ಅರ್ಹರು ಎನ್ನುವಂಥದ್ದು ನನ್ನ ಸ್ಪಷ್ಟವಾಗಿರ್ತಕ್ಕಂತಹ ಅಭಿಪ್ರಾಯ, ಸ್ಪಷ್ಟವಾಗಿರ್ತಕ್ಕಂಥ ಅಭಿಪ್ರಾಯ. ಅವಾಗಲೇ ಆಗಿದ್ದರೆ ಆಯೋಜಕರು ಯಾರು, ಆಯೋಜಕರ ಆಲೋಚನಾ ಕ್ರಮ ಯಾವುದು, ಆಲೋಚ ಆಯೋಜಕರ ಆಯೋಜನೆಯ ಹಿಂದೆ ಮತ್ತೇನಾದರೂ ಆಲೋಚನೆಗಳಿವೆಯಾ? ಅಲ್ಲ, ಇದನ್ನೊಂದು ಇದನ್ನ ಹಿಂಗ್ ಮಾಡಕ್ ಬರಲ್ಲನ, ಏನ್ ಮಾಡ್ತಿದೀಯಾರ ನೀವಲ್ಲ ಅಂತ ನಿಮ್ಮ ಸುತ್ತಮುತ್ತ ಅಕ್ಕಪಕ್ಕ ಸುತ್ತಿಕೊಂಡಿರುವವರು ಅಥವಾ ಅಕ್ಕಪಕ್ಕದಲ್ಲಿರುವವರು ನೀವು ಕೇಳೇ ಕೇಳುತ್ತಿದ್ದೀರಿ ಎನ್ನುವುದು ನನ್ನ ನಂಬಿಕೆ, ನನ್ನ ನಂಬಿಕೆ. ಇವ್ರು ಯಾರ ಅನ್ನುವುದು ನಿಮ್ಮ ಸಹಜ ಪ್ರಶ್ನೆ. ಆ ಪ್ರಶ್ನೆ ನೀವು ಕೇಳೇ ಕೇಳ್ತಿದ್ರಿ ಅನ್ನುವಂಥದ್ದು ನನ್ನ ಈ ಹೊತ್ತಿನ ನನ್ನ ಆಲೋಚನೆ ಮತ್ತು ನನ್ನ ನಿಮ್ಮ ಬಗ್ಗೆ ಇರುವ ನನ್ನ ನಂಬಿಕೆ. ಹಾಗೆ ಇನ್ನೂ ಒಂದು ಮಾತು ಹೇಳ್ತಿದ್ದಾರೆ, ಏನು, ನಮ್ಮವು ಕಡಿರ ಕುರಿ ಸಾಲ್ಗಟ್ಲೆ ಬರ್ತಾರೆ, ಯೋಚನೆ ಮಾಡಕ್ ಬರಲ್ಲನ? ಬಹುಶಃ ನಿಮ್ಮ ಕಣ್ಣೆದುರು ಈ ಮಾತನ್ನು ನಾನು ಹೇಳಿದ್ರೆ, ಏಯ್ ಸತ್ಯನಾರಾಯಣ ನೀನು ಹಿಂಗಾದ್ಯನಾ ಅಂತೇಳಿ ನನ್ನನ್ನೂ ಸೇರಿಕೊಂಡು, ನಾನು ಈಚೆಯ ಒಂದೆರಡು ದಶಕಗಳಿಂದ ನಿಮ್ಮ ಜೊತೆಗಿರುವವನು, ನನ್ನ ವಯೋಕಾರಣವೇ ಹಾಗಿದೆ. ಆದರೆ ದೀರ್ಘಕಾಲದ ಜೊತೆಗಿರುವಂಥವರಿಗೆ ಇದು ಸಾಧ್ಯವಾಗಿಲ್ಲವಲ್ಲ, ನಾವು ಅದರಲ್ಲಿ ಭಾಗಿದಾರರಾದೆವಲ್ಲ ಅನ್ನುವಂಥದ್ದು ನನ್ನ ಈ ಕ್ಷಣದ ನೋವು ಮತ್ತು ಬೇಸರ. ನಿಮ್ಮ ದೀರ್ಘಕಾಲದ ದೀರ್ಘಕಾಲದ ಇಡೀ ಬದುಕಿನ ಹೋರಾಟವನ್ನ ಹೋರಾಟವನ್ನ ಈ ಮೂಲಕವಾಗಿ ಈ ಮೂಲಕವಾಗಿ ಹೀಗೆ ಅದ ಅದರ ಮಟ್ಟವನ್ನ ಇಳಿಸಲಾಯಿತೆ, ಇಳಿಸುವ ಹುನ್ನಾರವೇ ಅನ್ನುವ ಒಂದು ಪ್ರಶ್ನೆ. ಜೊತೆ ಜೊತೆಯಲ್ಲಿ ನಾವ್ಯಾಕೆ ಮಾಡಲಕ್ಕಾಗಲಿಲ್ಲ, ನಮಗೆ ನಾವೇನಾಗಿದ್ದೇವೆ, ನಮಗೆ ಬಡಿದಿರುವ ವಿಸ್ಮೃತಿಯಾದರೂ ಯಾವುದು, ವಿಸ್ಮೃತಿಯಾದರೂ ಯಾವುದು, ಅಟ್ಲೀಸ್ಟ್ ಹುನ್ನಾರಗಳನ್ನು ಅರ್ಥ ಮಾಡಿಕೊಳ್ಳಲಾಗದ ವಿಸ್ಮೃತಿಯಾದರೂ ಯಾವುದು ಅನ್ನುವಂಥ ಪ್ರಶ್ನೆಯೂ ಕೂಡ ಎದುರಿದೆ. ಕರಸೇವಕರಿಗೆ ಸನ್ಮಾನ ಮಾಡಿದ ಕೈಗಳು ಕಾಮ್ರೇಡ್ನನ್ನು ಸನ್ಮಾನ ಮಾಡಲು ಹೊರಟುವುದನ್ನು ಹೊರಟಿರುವುದು ಹೊರಟಿರುವುದನ್ನ ಏನೆಂದು ಕರೆಯಬೇಕು? ಇದು ನನ್ನನ್ನು ಕಾಡ್ತಾ ಇದೆ ಸರ್. ಆ ಕಾರಣಕ್ಕೆ ನಿಮ್ಮ ಎದುರಿಗೆ ಈ ಮಾತನ್ನು ಆಡಬೇಕು. I am sorry, I am sorry. ನಾನು ನಾವು ಬೇರೆ ನಾನು ಬೇರೆಯದನ್ನೇ ಬಯಸಿದ್ದೆ ವೈಯಕ್ತಿಕವಾಗಿ, ಅದು ಸಾಧ್ಯವಾಗುತ್ತಿಲ್ಲ. ಇಷ್ಟು ಈ ಕ್ಷಣದ ಮಾತು ನಿಮ್ಮ ಜೊತೆ ಹೇಳ್ಕೋಬೇಕು ಅಂತ ಅನಿಸ್ತು ಸರ್, ಹೇಳ್ಕೊಳ್ತಾ ಇದ್ದೇನೆ. ನಮಸ್ಕಾರ.